Halumata dharma ಯೂಟ್ಯೂಬ್ಗೆ ಸ್ವಾಗತ. ನಾನು ಪಂಡಿತ್ ಶ್ರೀ ಚಂದ್ರಕಾಂತ್ ಗುರೂಜಿ. ನಾನಿಂದು ಅಹಲ್ಯಾಬಾಯಿ ಹೋಳ್ಕರ್ ಬಗ್ಗೆ ಎಷ್ಟು ಧಾರ್ಮಿಕ ಪ್ರವೃತ್ತಿಗಳಿದ್ದಳು ಅಷ್ಟೇ ದಾನ ಧರ್ಮಗಳನ್ನ ಮಾಡುವಲ್ಲಿ ಪ್ರಪಂಚಕ್ಕೆ ದಾಖಲೆಯನ್ನು ನೀಡಿದಂಥ ಅಹಲ್ಯಾಬಾಯಿ ರಣರಂಗದಲ್ಲಿ ಹೋದರೆ ರಣಚಂಡಿಯಾಗುತ್ತಿದ್ದಳು. ಆದರೆ ನ್ಯಾಯದ ವಿಷಯದಲ್ಲಿ ಬಂದಾಗ ಅವಳು ಅಷ್ಟೇ ನಿಷ್ಠೂರವಾಗಿರುತ್ತಳು ಎಂಬ ಒಂದು ವಿಷಯದ ಬಗ್ಗೆ ನಾನಿಲ್ಲಿ ಮಾತಾಡುತ್ತಿದ್ದೇನೆ. ತಾವುಗಳು ಈವರೆಗೆ ಈ Halumata dharma ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಒತ್ತಿ ಲೈಕ್ ಮಾಡಿ, ಇದನ್ನು ತಮ್ಮ ಬಂಧು ಬಳಗ ಗೆಳೆಯರೊಂದಿಗೆ ಶೇರ್ ಮಾಡಿದರೆ ತಮ್ಮದು ಹಾಲುಮತ ಧರ್ಮ ಪ್ರಚಾರದಲ್ಲಿ ಅಳಿಲು ಸೇವೆ ಸಲ್ಲಿಸುವಂತಾಗುತ್ತದೆ ಎಂಬ ಭಾವನೆ ನನಗಿದೆ. ಅಹಲ್ಯಾಬಾಯಿ ಭಾರತದ ಒಂದೇ ಅಲ್ಲ, ಇಡೀ ಪ್ರಪಂಚಕ್ಕೆ ತನ್ನ ಆಡಳಿತದ ಅವಧಿ 31 ವರ್ಷ ಆಡಳಿತ ನಡೆಸಿದಂತಹ ಏಕಮೇವ ಕುರುಬರ ಕುಲದ ಪುಣ್ಯನೇಕಾರ ಒಳಪಂಗಡಕ್ಕೆ ಸೇರಿದ ಇವಳು ದಾನ ಧರ್ಮ ಮತ್ತು ಒಳ್ಳೆಯ ಆಡಳಿತ ನಡೆಸಿಕೊಟ್ಟಂತಹ ಒಂದು ಮಹಿಳೆ. ಜಗತ್ತಿನಲ್ಲಿ ಅವಳನ್ನು ಮೀರಿಸುವಂತವರು ಈವರೆಗೂ ಯಾರೂ ಇಲ್ಲ. ಅವಳು ನ್ಯಾಯಪರ ವಿಷಯದಲ್ಲಿ ಬಂದಾಗ ಅತ್ಯಂತ ಕಠೋರವಾಗುತ್ತಿದ್ದಳು ಎಂಬ ಅನೇಕ ಸಂಗತಿಗಳನ್ನ ನಾವಿಲ್ಲಿ ನೆನೆಯಬೇಕಾಗುತ್ತದೆ. ಇಂದಿನ ರಾಜಕೀಯದಲ್ಲಿ ಹೇಗೆ ತನ್ನವರಿಗೆ ಸವಲತ್ತುಗಳನ್ನು ನೀಡಿ ತನ್ನವರು ಮಾಡುವಂತ ಅಪರಾಧಗಳನ್ನು ಮುಚ್ಚಿಹಾಕಿ ರಾಜಕೀಯ ಮಾಡುತ್ತಿದ್ದಾರೋ, ಆದರೆ ಅಹಲ್ಯಾಬಾಯಿ ಮಾತ್ರ ತನ್ನ ಗಂಡನೇ ತಪ್ಪು ಮಾಡಿದ ವಿಷಯವನ್ನ ಅವಳು ನೇರವಾಗಿ ತನ್ನ ಗಂಡ ಖಂಡೇರಾವನಿಗೆ ಶಿಕ್ಷೆಯನ್ನು ಅಥವಾ ದಂಡವನ್ನು ವಿಧಿಸಿದ್ದು ನಾವು ಭಾರತದ ಇತಿಹಾಸದಲ್ಲಿ ಎಲ್ಲಿಯೂ ನಾವು ಕಾಣುವುದಿಲ್ಲ. ಅಹಲ್ಯಾಬಾಯಿ ಕೇವಲ ರಾಣಿಯಾಗಿರಲಾರದೆ ಮಲ್ಹಾರರಾವ್ ಹೋಳ್ಕರ್ನ ಸೊಸೆಯಾಗಿ ಇಡೀ INDORE ರಾಜ್ಯದ ಪ್ರಶಾಸಕಿಯಾಗಿ ಮೆರೆದಂಥವ ಒಬ್ಬ ಹೆಣ್ಣು ಮಗಳು. ಮಾಲೇರಾವ್ ಅಥವಾ ಮಲ್ಲಾರಿರಾವ್ ಈತನು maratha ಸಾಮ್ರಾಜ್ಯದ ಪ್ರಧಾನ ದಂಡನಾಯಕನಾಗಿದ್ದು ಮರಾಠರ ಯುದ್ಧದಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತಿದ್ದುದರಿಂದ ಅವರ INDORE ರಾಜ್ಯದ ರಾಜಧಾನಿಯಲ್ಲಿ ಅವನು ಇರುವುದು ಬಹಳ ಕ್ವಚಿತವಾಗಿತ್ತು. malhar Rao holkar ಇಲ್ಲದೇ ಇರುವ ಸಮಯದಲ್ಲಿ ಅಹಲ್ಯಾಬಾಯಿ ಹೋಳ್ಕರಳೇ ಅಲ್ಲಿಯ ಪ್ರಶಾಸಕಿಯಾಗಿದ್ದಳು. ಇದಕ್ಕೆ ಕಾರಣ ಅಂದ್ರೆ ಮಲ್ಹಾರರಾವ್ ಹೋಳ್ಕರ್ನ ಮಗ ಖಂಡೇರಾವ ಬಹಳಷ್ಟು ವ್ಯಸನಿಯಾಗಿದ್ದು ಹೆಣ್ಣು ಮಕ್ಕಳ ಚಪಲದಲ್ಲಿ ಬಿದ್ದು ಅವನಿಂದ ಈ ರಾಜ್ಯದ ರಕ್ಷಣೆ ಆಗುವುದಿಲ್ಲ ಎಂಬುದನ್ನು malhar Rao holkar ಅರಿತಿದ್ದು ಆ ಎಲ್ಲ ಭಾರವನ್ನು ಸೊಸೆಯಾದ ಅಹಲ್ಯಾಬಾಯಿ ಹೋಳ್ಕರ್ಗೆ ವಹಿಸಿಕೊಟ್ಟು ಅಹಲ್ಯಾಬಾಯಿ ಹೋಳ್ಕರ್ ಮಲ್ಹಾರರಾವ್ ಹೋಳ್ಕರನ್ನು ತೊಡಗುವ ಎಲ್ಲ ಯುದ್ಧಗಳಲ್ಲಿ ಅವನಿಗೆ ಮದ್ದುಗುಂಡುಗಳನ್ನು ಸರಬರಾಜು ಮಾಡುವ ಹೊಣೆಯನ್ನು ಹೊತ್ತುಕೊಂಡಿದ್ಲು. ಅದೇ ರೀತಿ ಇಂದೂರ್ ಮಹಾಸಂಸ್ಥಾನದ ಹಣಕಾಸಿನ ವ್ಯವಹಾರ ಮತ್ತು ಆಡಳಿತ ವ್ಯವಹಾರ ಅವಳ ಕೈಯಲ್ಲಿ. ಆ ಕಾರಣದಿಂದ ಅವಳು ಪ್ರತಿದಿನ ದರ್ಬಾರಿಗೆ ಅಥವಾ ಕಚೇರಿಗೆ ಅವಳು ಹಾಜರಾಗುತ್ತಿದ್ಲು. ಆದರೆ ಅವಳ ಮೊದಲನೆಯ ಹೆರಿಗೆಯ ಸಮಯದಲ್ಲಿ ಸುಮಾರು ಒಂದು ವರ್ಷದವರೆಗೆ ಅವಳು ಕಚೇರಿಗೆ ಬರುವುದು ಸ್ಥಗಿತಗೊಂಡಿತ್ತು. ಬಹಳ ದಿನಗಳಿಂದ ಕಚೇರಿ ಕೆಲಸ ಕಾರ್ಯಗಳು ಸ್ತಬ್ಧವಾಗಿರುವ ಬಗ್ಗೆ ಅವಳಿಗೆ ಸುದ್ದಿ ಬಂದದ್ದರಿಂದ ಆ ಕೂಡಲೇ ಕಚೇರಿಗೆ ಹೋಗಿ ಹಿಂದಿನ ಲೆಕ್ಕಪತ್ರ ನೋಡುವ ಆತುರದಲ್ಲಿ ಇದ್ದಳು. 3-4 ತಿಂಗಳ ಮಗುವನ್ನು ನೋಡಿಕೊಳ್ಳಲು ಅರಮನೆಯಲ್ಲಿ 3 ಅತ್ತೆಯರು, 2 ನಾದಿಯನರು ಮತ್ತು ಆಳುಕಾಳುಗಳು ಇದ್ದರು. ಮಾಲೇರಾವ್ ಅರಮನೆಯ ಪ್ರತಿಯೊಬ್ಬರಿಗೂ ಮುದ್ದಿನ ಮಗನಾಗಿದ್ದನು. ಮಗುವಿನ ಆರೈಕೆ ಬಗ್ಗೆ ಅಹಲ್ಯಾಬಾಯಿ ಚಿಂತೆ ಮಾಡುವಂತಿರಲಿಲ್ಲ. ಎಂದಿನಂತೆ ತನ್ನ ನಿಯಮಿತ ಕಚೇರಿ ಆಡಳಿತದ ಕಡೆಗೆ ಗಮನಹರಿಸಿದಳು. ಒಂದು ವರ್ಷದ ಕಡತಗಳು ಅವಳ ಮುಂದೆ ಧೂಳು ತಿನ್ನುತ್ತಿದ್ದವು. ಇವುಗಳನ್ನು ಬಗೆಹರಿಸಲು ಸಾಕಷ್ಟು ಸಮಯ ಬೇಕಾಗಿದ್ದರಿಂದ ಬೆಳಗಿನ ಜಾವದಲ್ಲಿ ಪೂಜೆ ಪುನಸ್ಕಾರಗಳನ್ನು ಪೂರೈಸಿ ಆಡಳಿತ ಕಚೇರಿಗೆ ಅಹಲ್ಯಾಬಾಯಿ ಹಾಜರಾಗುತ್ತಿದ್ದಳು. ಮಧ್ಯಾಹ್ನದ ಭೋಜನ ಮುಗಿಸಿ ಒಂದೆರಡು ತಾಸು ವಿಶ್ರಾಂತಿ ಪಡೆದು ಮತ್ತೆ ಕಚೇರಿಗೆ ತೆರಳುತ್ತಿದ್ದಳು. ಸೂರ್ಯಾಸ್ತದವರೆಗೆ ಕಚೇರಿಯಲ್ಲಿದ್ದು ಅರಮನೆಗೆ ಬಂದು ಮುಸ್ಸಂಜೆಯ ಸ್ನಾನಾದಿಗಳನ್ನು ಮುಗಿಸಿ ಪೂಜೆಗೆ ಕುಳಿತುಕೊಳ್ಳುತ್ತಿದ್ದಳು. ಪೂಜೆ ಮುಗಿದ ನಂತರ ರಾತ್ರಿಯ ಭೋಜನ, ನಂತರ ಮತ್ತೆ ಕಚೇರಿಗೆ ಬಂದು ನಿದ್ದೆ ಬರುವವರೆಗೂ ಕಡತಗಳನ್ನು ನೋಡುತ್ತಿರುವುದು ಅವಳ ದಿನಚರಿಯಾಗಿತ್ತು. ಇದ್ದಕ್ಕಿದ್ದಂತೆ ಒಂದು ಮಧ್ಯಾಹ್ನ ಖಂಡೇರಾವ್ ಅಥವಾ ಅಹಲ್ಯಾಬಾಯಿ ಹೋಳ್ಕರ್ನ ಪತಿ ಭಂಡಾರ್ ಗೃಹಕ್ಕೆ ಬಂದವನೇ ತನಗೆ ಸೇರಬೇಕಾದವ ಗೌರವಧನವನ್ನು ಈ ಕೂಡಲೇ ಕೊಡಬೇಕೆಂದು ದಿವಾನರೊಂದಿಗೆ ತಕರಾರು ತೆಗೆದನು. ಭಂಡಾರದ ಲೆಕ್ಕಪತ್ರಗಳ ಉಸ್ತುವಾರಿ ನೋಡಿಕೊಳ್ಳುತ್ತಿದ್ದ ಹಿರಿಯ ಗಂಗೋಬಾ ತಾತ್ಯ ಮತ್ತು ಅವರಿಗೆ ಸಹಾಯಕನಾಗಿದ್ದ ಅನ್ಯಭಾ ಫಳಸಿಕರ್ ಇವರು ಅಸಹಾಯಕರಾಗಿ ದಂಗಾಗಿ ನಿಂತುಕೊಂಡಿದ್ದರು. ಇದನ್ನು ಕಚೇರಿಯಲ್ಲಿ ಇರುವಂತಹ ಅಹಲ್ಯಾಬಾಯಿ ಹೋಳ್ಕರ್ ಗಮನಿಸುತ್ತಿದ್ದು ಅವಳು ಅಧಿಕಾರಿಗಳನ್ನು ಕೇಳಿದರು. ಪತಿರಾಯರ ಖಾತೆಗೆ ತೆಗೆದು ಇವರ ಲೆಕ್ಕದಲ್ಲಿ ಬಾಕಿ ಎಷ್ಟಿದೆ ನೋಡಿ ಎಂದು ಅವರಿಗೆ ಸೂಚನೆ ಮಾಡಿದಳು. ಆ ಲೆಕ್ಕಪತ್ರ ಅಧಿಕಾರಿಗಳು ಪರಿಶೀಲನೆ ಮಾಡಿ, ಬಾಯಿಯವರೇ, ರಾಜಕುಮಾರ ಖಂಡೇರಾವರ ಖಾತೆಯಲ್ಲಿ ಒಂದು ಪೈ ಕೂಡ ಇಲ್ಲ ಎಂದು ಹೇಳುತ್ತಾ ಖಾತೆ ಕಿರ್ದಿ ಪುಸ್ತಕವನ್ನು ಅಹಲ್ಯಾಬಾಯಿಗೆ ತೋರಿಸಿದರು. ಅಹಲ್ಯಾಬಾಯಿಗೆ ಆಶ್ಚರ್ಯವಾಗಿ ದಿವಾನರ ಕಡೆಗೆ ತೀಕ್ಷ್ಣ ದೃಷ್ಟಿ ಹರಿಸುತ್ತಾ, ಹೊಸ ವರ್ಷದ ಲೆಕ್ಕ ಪ್ರಾರಂಭವಾಗಿ ಇನ್ನೂ 3 ತಿಂಗಳು ಆಗಿಲ್ಲ, ಪತಿದೇವರ ಖಾತೆ ಈಗಾಗಲೇ ಬರಿದಾಯಿತೇ ಎಂದು ಕೇಳಿದಳು. ದಿವಾನರು ನಮ್ರತೆಯಿಂದ, ಹೌದು ಬಾಯಿ ಸಾಹೇಬ್, ರಾಜಕುಮಾರರು ತಮ್ಮ ಎಲ್ಲ ಗೌರವಧನಗಳನ್ನು ಈಗಾಗಲೇ ಮುಂಗಡವಾಗಿ ಸ್ವೀಕರಿಸಿಯಾಗಿದೆ. ಈಗ ಅವರಿಗೆ ಮುಂದಿನ ವರ್ಷದ ಗೌರವಧನ ಪಾವತಿ ಮಾಡಲು ನಮಗೆ ಯಾವ ಹಕ್ಕೂ ಇಲ್ಲ. ಇದಕ್ಕಾಗಿ ಮಹಾರಾಜರ ಮರು ಆಜ್ಞೆ ಆಗಬೇಕು ಎಂದು ಅಸಹಾಯಕತೆಯಿಂದ ತೋಡಿಕೊಂಡರು. ಅಹಲ್ಯಾಬಾಯಿಯು ಪತಿರಾಯರ ಕಡೆಗೆ ಹೊರಳಿ, ಮಹಾರಾಜರೇ, ತಾವು ಇಷ್ಟು ಬೇಗನೆ ತಮ್ಮ ವಾರ್ಷಿಕ ಗೌರವಧನ ಖರ್ಚು ಮಾಡಿದರೇನು? ನಮಗೇನು ಈಗ ಮಾಡಲು ಬರುವುದಿಲ್ಲ. ಮಾವನವರು ಬಂದ ಮೇಲೆ ಅವರನ್ನು ವಿಚಾರಿಸಿ ಅವರು ಕೊಡು ಎಂದರೆ ಕೊಡೋಣ ಎಂದು ಹೇಳಿದಳು. ಸಂಸ್ಥಾನದಲ್ಲಿರುವ ಸೈನಿಕರಿಗೆ ಹೇಗೆ ಸಂಬಳವಿರುತ್ತದೆಯೋ ಅದೇ ರೀತಿ ಅರಸನ ಕುಟುಂಬಕ್ಕೂ ಅವರವರ ಪದವಿ, ಸ್ಥಾನ, ಮಾನಗಳ ಅನುಗುಣವಾಗಿ ಅವರ ದೈನಂದಿನ ಖರ್ಚಿಗೆ ಪ್ರತ್ಯೇಕವಾಗಿ ವರ್ಷಾಸನಗಳಿರುತ್ತಿದ್ದವು. ಈ ನಿಯಮಾನುಸಾರ ಖಂಡೇರಾಯನಿಗೂ ವರ್ಷಾಸನ ನಿಗದಿಪಡಿಸಲಾಗಿತ್ತು. ವರ್ಷಾಸನ ಪಡೆಯುವ ಪೂರ್ಣ ಹಕ್ಕು ಪತಿ ಖಂಡೇರಾಯನಿಗೆ ಇತ್ತು. ಅವನು ದುಂದುಗಾರನಾಗಿದ್ದರಿಂದ ತನಗಿರುವ ವರ್ಷಾಸನವನ್ನು ಮೂರೇ ಮೂರು ತಿಂಗಳಲ್ಲಿ ಬಳಕೆ ಮಾಡಿದ್ದನು. ಖಂಡೇರಾಯನ ಖಾತೆಯಲ್ಲಿ ಈಗ ಹಣವಿರಲಿಲ್ಲ. ಆದರೂ ಭಂಡಾರ ಗೃಹಕ್ಕೆ ಬಂದು ತನಗೆ ಹಣ ಬೇಕು ಎಂದು ಅಧಿಕಾರಿಗಳನ್ನು ಪೀಡಿಸುತ್ತಿದ್ದನು. ಭಂಡಾರದ ಕೀಲಿ ಈಗ ಅಹಲ್ಯಾಬಾಯಿಯ ಕಡೆಗೆ ಇತ್ತು. ಹೆಚ್ಚಿನ ಹಣ ನೀಡುವ ಅಧಿಕಾರ ಈ ಇಬ್ಬರೂ ಅಧಿಕಾರಿಗಳಿಗೆ ಇರಲಿಲ್ಲ. ತಮ್ಮ ಸಂಕಟ ಅವರಿದ್ದರು. ಆದರೆ ಅಹಲ್ಯಾಬಾಯಿಗೆ ತನ್ನ ಪತಿ ಖಂಡೇರಾವನಿಗೆ ತನ್ನ ಅಧಿಕಾರದಲ್ಲಿ ಹಣ ನೀಡಬಹುದಿತ್ತು. ಆದರೆ ವ್ಯಾವಹಾರಿಕವಾಗಿ ನಿಷ್ಠುರಳಾಗಿದ್ದ ಅಹಲ್ಯಾಬಾಯಿ ತನ್ನ ಪತಿಯ ಪರ ವಹಿಸಲಿಲ್ಲ. ನಿಯತ್ತಿನ ದಕ್ಷ ಆಡಳಿತಕ್ಕೆ ಹೆಸರಾದ ಅವಳು ಸ್ವಜನ ಪಕ್ಷಪಾತಿಯಾಗಿರಲಿಲ್ಲ. ಹಣದ ತುರ್ತು ಅವಶ್ಯಕತೆ ಇದ್ದುದರಿಂದ ಖಂಡೇರಾವ ಹಣೆ ಪಡೆದೇ ಹೋಗಬೇಕು ಎಂಬ ಪಟ್ಟು ಹಿಡಿದನು. ಖಾತೆಯಲ್ಲಿ ಹಣ ಇಲ್ಲ ಎಂಬ ದೀವಾನರ ಮಾತಿಗೆ ಕೋಪಗೊಂಡ ಖಂಡೇರಾವ ತನ್ನ ದಬ್ಬಾಳಿಕೆಯ ಮಾತುಗಳನ್ನು ಮುಂದುವರಿಸಿದನು. ಗಂಗೋಬಾ ತಾತೆ ಅಹಲ್ಯಾಬಾಯಿಯ ಪ್ರತಿಕ್ರಿಯೆ ಏನು ಎಂದು ಅವಳ ಕಡೆಗೆ ತದೇಕ ಚಿತ್ತದಿಂದ ನೋಡುತ್ತಲಿದ್ದ. ಪತ್ನಿ ಅಹಲ್ಯಾಬಾಯಿ ಮೌನಕ್ಕೆ ಶರಣಾಗಿರುವುದನ್ನು ಕಂಡು ಇನ್ನು ತನ್ನ ಬೇಳೆ ಪತ್ನಿಯ ಮುಂದೆ ಬೇಯುವುದಿಲ್ಲ ಎಂದು ಖಾತ್ರಿ ಮಾಡಿಕೊಂಡ ಖಂಡೇರಾವನ ಪಿತ್ತ ನೆತ್ತಿಗೇರಿತು. ಇದ್ದಕ್ಕಿದ್ದಂತೆ ಗಂಗೋಬಾ ತಾತ್ಯನ ಕೈಯಲ್ಲಿರುವ ಖಾತೆ ಪುಸ್ತಕವನ್ನು ಕಸಿದು ದೂರಕ್ಕೆ ಎಸೆದು ತನ್ನ ಕೋಪ ವ್ಯಕ್ತಪಡಿಸಿದನು. ಸರ್ಕಾರಿ ಪತ್ರಗಳಿಗೆ ಈ ರೀತಿ ಅವಮಾನವಾಗಿರುವುದು ಸಹಿಸಿಕೊಳ್ಳದ ಅಹಲ್ಯಾಬಾಯಿ ಕೆಂಡಮಂಡಲವಾಗಿ, ಗಂಗೋಬಾ ತಾತ್ಯ ಈ ರೀತಿ ಸರ್ಕಾರಿ ಕಾಗದ ಪತ್ರಗಳನ್ನು ಎಸೆದು ಅವಮಾನಿಸಿದ ಬಗ್ಗೆ ತಮ್ಮ ಹೇಳಿಕೆ ಬರೆದುಕೊಡಿ. ನಮ್ಮ ಮಹಾರಾಜರು ಮಾಡಿದ ತಪ್ಪಿಗಾಗಿ ಅವರಿಗೆ 25 ವರಹ ದಂಡ ವಿಧಿಸುತ್ತೇನೆ. ಆ ದಂಡ ಇವರಿಂದಲೇ ವಸೂಲಿ ಮಾಡಿರಿ ಎಂದು ಹೇಳಿ ಕೋಪದ ರಭಸದಲ್ಲಿ ಹೊರನಡೆದಳು. ಅಹಲ್ಯಾಬಾಯಿಯು ತನ್ನ ದೈಹಿಕ ಸುಖಕ್ಕಾಗಿಯಾದರೂ ಪತಿಯನ್ನು ಈ ಸಂದರ್ಭದಲ್ಲಿ ಬೆಂಬಲಿಸಿ ಮುಂಗಡ ಗೌರವಧನ ನೀಡಬಹುದಿತ್ತು. ಆದರೆ ಈ ತರದ ಬೆಂಬಲದಿಂದ ರಾಜ್ಯದ ಬೊಕ್ಕಸಕ್ಕೆ ಹಾನಿಯಾಗುವುದೆಂಬ ಚಿಂತೆ ಒಂದು ಕಡೆಗೆ ಅವಳನ್ನು ಕೊರೆಯುತ್ತಿತ್ತು. ಇನ್ನೊಂದು ಕಡೆಗೆ ಪತಿಗೆ ಹದ್ದು ಮೀರಿ ಹಣ ನೀಡಿದರೆ ಅದು ಸತ್ಪಾತ್ರಕ್ಕೆ ಬಳಕೆಯಾಗದೆ ಸ್ತ್ರೀ ಲೋಲುಪತನಕ್ಕೆ, ಮಧುಪಾನಕ್ಕೆ, ಇನ್ನಿತರ ದುಶ್ಚಟಗಳಿಗೆ ಬಳಕೆಯಾಗಬಹುದು ಎಂಬುದನ್ನು ಅರಿತಿದ್ದಳು. ಆದ್ದರಿಂದ ಇಂಥ ಕಠೋರ ನಿರ್ಧಾರ ಅವಳು ಕೈಕೊಂಡಳು. ಅವಳ ಪಕ್ಷಪಾತರಹಿತ ಆಡಳಿತ, ಭಂಡಾರದ ರಕ್ಷಣೆ ಮತ್ತು ಸದುಪಯೋಗದ ವಾಸ್ತವ ಸ್ಥಿತಿ ನಮಗೆ ಅರ್ಥವಾಗುತ್ತದೆ. ಅವಳಲ್ಲಿ ತನ್ನ ಸಂಸಾರವೇ ಬೇರೆ, ತನಗೆ ವಹಿಸಿಕೊಟ್ಟ ಕರ್ತವ್ಯವೇ ಬೇರೆ ಎಂಬ ಭಾವನೆ ಇತ್ತು. ತನ್ನ ಪತಿ, ಮಕ್ಕಳು ಎನ್ನುವುದಕ್ಕಿಂತ ತಮ್ಮ ಮಾವ ತನಗೆ ನೀಡಿದ ಆಜ್ಞೆ ಮುಖ್ಯ. ತನ್ನ ಮೇಲೆ ವಿಶ್ವಾಸವಿಟ್ಟು ಮಾವನವರಿಗೆ ಹಾಗೂ ರಾಜ್ಯದ ಜನತೆಗೆ ದ್ರೋಹ ಬಗೆಯುವ ಯಾವುದೇ ಕೃತ್ಯ ಅವಳಿಂದ ಘಟಿಸದಂತೆ ಸದಾ ಜಾಗ್ರತೆ ವಹಿಸುತ್ತಿದ್ದಳು. ಅಹಲ್ಯಾಬಾಯಿ ಯಾವಾಗಲೂ ರಾಜ್ಯದ ಭಂಡಾರದಲ್ಲಿರುವ ಸಂಪತ್ತು ಜನತೆಯಿಂದ ಕರದ ರೂಪದಲ್ಲಿ ಸಂಗ್ರಹಿಸಿದ್ದು ಎಂಬ ಸತ್ಯ ತಿಳಿದಿತ್ತು. ಅವರ ಮೇಲಿರುವ ಸರ್ವ ಹಕ್ಕು ರಾಜ್ಯದ ಪ್ರಜೆಗಳದ್ದು. ಈ ಸಂಪತ್ತು ಲೋಕ ಕಲ್ಯಾಣಕ್ಕಾಗಿ ವಿನಿಯೋಗ ಆಗಬೇಕೇ ಹೊರತು ರಾಜರ ಕುಟುಂಬದ ಐಷಾರಾಮ ಜೀವನ ನಡೆಸುವುದಕ್ಕಲ್ಲ ಎಂಬ ಆಚಾರವನ್ನು ಆಚರಣೆಗೆ ತಂದ ಮೊಟ್ಟ ಮೊದಲನೆಯ ಶಾಸಕಿ ahilyabai holkar. ಇಂಥ ಒಬ್ಬ ಮಹಾನ್ ರಾಣಿಯನ್ನು ನಾವು ಪಡೆದಿದ್ದು ಅಥವಾ ನಮ್ಮ ಹಾಲುಮತ ಧರ್ಮದಲ್ಲಿ ಇಂಥ ಒಬ್ಬ ರಾಣಿ ಇದ್ದಳು ಎಂಬುವಂತ ಒಂದು ಗರ್ವ ನಮ್ಮ ಹಾಲುಮತ ಧರ್ಮಸ್ಥ ಎಲ್ಲ ಸದಸ್ಯರಿಗೂ ಇರಬೇಕಾದದ್ದು ಯೋಗ್ಯವಾಗಿದೆ. ಆದ್ದರಿಂದ ನಾವು ಅಹಲ್ಯಾಬಾಯಿಯಂತಹ ನಿಷ್ಠೂರ ಪ್ರಶಾಸಕಿಯನ್ನು ನಾವು ಇತಿಹಾಸದಲ್ಲಿ ಕಂಡದ್ದು ಬಹಳ ಸಂತೋಷ ಮತ್ತು ಅಷ್ಟೇ ಗರ್ವಯುತವಾದಂತಹದ್ದನ್ನು ನಾನು ಹೇಳಲಿಕ್ಕೆ ಇಲ್ಲಿ ಇಚ್ಛೆ ಪಡ್ತಿದ್ದೆ. ಮುಂದಿನ ವಿಡಿಯೋಗಳಲ್ಲಿ ಅಹಲ್ಯಾಬಾಯಿಯ ಕುರಿತು ಅನೇಕ ವಿಷಯಗಳನ್ನು ನಾವು ತಮ್ಮ ಮುಂದೆ ವಿಡಿಯೋಗಳ ಮೂಲಕ ತಿಳಿಸುತ್ತೇನೆ. ಅಲ್ಲಿವರೆಗೂ ಜೈ ಹಾಲುಮತ.